ರೀಸೆಂಟ್ ಆಗಿ ಭಾಳ ಸೈಬರ್ ಫ್ರಾಡ್ ಕೇಸಸ್ ಈಗ ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಈಗ ಒಂದು ಹೊಸ ಸ್ಟೈಲ್ ಈ ಸೈಬರ್ ಕ್ರಿಮಿನಲ್ಸ್ ಅವರು ಯೂಸ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಮಾಡೆಸ್ ಆಪರೆಂಡಿ ಹೆಂಗಿದೆ ಅಂದರೆ, ನಿಮಗೆ ಮೇಲ್ ಮುಖಾಂತರ ಅಥವಾ ಮೆಸೇಜ್ ಮುಖಾಂತರ, ವಾಟ್ಸಪ್ ಮುಖಾಂತರ, ಕಾಲ್ಸ್ ಮುಖಾಂತರ ಒಂದು ಮೆಸೇಜ್ ಬರುತ್ತೆ. ನಾವು ಕ್ರೈಮ್ ಬ್ರ್ಯಾಂಚಿಂದ ಕಾಲ್ ಮಾಡ್ತಾ ಇದ್ವಿ, ನಿಮ್ಮ ಹೆಸರು ಈ ಥರ ಕ್ರಿಮಿನಲ್ ಕೇಸಲ್ಲಿ ಬಂದಿದೆ, ತನಿಖಾದಲ್ಲಿ ನಿಮ್ಮ ಹೆಸರು ಬಂದಿದೆ, ಮತ್ತು ಈಗ ನೀವು ನಮ್ಮ ಹತ್ರ ನೀವು ಬರಬೇಕು, ನೀವು ನಮಗೆ ರಿಪೋರ್ಟ್ ಕೊಡಬೇಕು, ಯಾಕೆ ನೀವು ಈ ಥರ ಮಾಡಿದ್ರಿ. ಸೊ ಇದು ಒಂದು ಮೆಥಡ್ ಇದೆ. ಸೊ ಈ ರೀತಿ ಬೇರೆ ಬೇರೆ ಮೆಥಡ್ಸ್ ಕೂಡ ಅವರು ಯೂಸ್ ಮಾಡ್ತಾ ಇದ್ದರೆ, ವಿಕ್ಟಿಮ್ಸ್ಗೆ ಈ ಥರ ಥ್ರೆಟ್ ಮಾಡ್ತಾ ಇದ್ದಾರೆ. ಆಮೇಲೆ ಮತ್ತೆ ಅವರು ಹೇಳ್ತಾರೆ, ನಾವು ಈಗ ನಿಮಗೆ ಎನ್ಕ್ವೈರಿ ಮಾಡಲೇಬೇಕು, ನೀವು ನಮ್ಮ ಜೊತೆಗೆ ವಿಡಿಯೋ ಕಾಲ್ ಮಾಡಬೇಕು, ನೀವು ಕ್ಯಾಮ್ರಾ ಮುಂದೆ ಇರಬೇಕು, ಬೇರೆ ಕಡೆಗೆ ಹೋಗಬೇಡ, ನೀವು ಹೋಗ್ತೀರಿ ಮತ್ತು ಆಮೇಲೆ ನಿಮ್ಮ ಕ್ರೈಮ್ ಬಗ್ಗೆ ನಾವು ನಿಮ್ಮ ಪೇರೆಂಟ್ಸ್ಗೆ ಹೇಳ್ತೀವಿ, ಬೇರೆ ಯಾರಿಗೆ ನಾವು ಹೇಳ್ತೀವಿ, ನಿಮ್ಮ ಮರ್ಯಾದೆ ಹೋಗುತ್ತೆ ಅಂತ ಈ ಥರ ಸುಳ್ಳು ಹೇಳ್ತಾರೆ. ಸೊ ಈ ಥರ ನಮ್ಮಲ್ಲಿ ಕೂಡ 2-3 ಕೇಸಸ್ ರಿಜಿಸ್ಟರ್ಡ್ ಆಗಿದೆ. ಮತ್ತು ನಮ್ಮ ತನಿಖೆ ಮಾಡುವಾಗ ನಮಗೆ ಗೊತ್ತಿದೆ ಇದು ಎಲ್ಲ ಸುಳ್ಳು ಇದೆ, ಇದು ಫೇಕ್ ಇದೆ, ಮತ್ತು ಇದು ಒಂದು ರೀತಿ ಇದೆ ಈ ವಿಕ್ಟಿಮ್ಸ್ ಕಡೆಯಿಂದ ಹೇಗೆ ದುಡ್ಡು ಬ್ಲ್ಯಾಕ್ ಮೇಲ್ ಮಾಡಬಹುದು ಅಂತ. ಒಂದು ಕೇಸಲ್ಲಿ ಕೂಡ ಕೆಲವು ಪೇಮೆಂಟ್ ಕೂಡ ಆಗಿದೆ, ಅವರು ಪಾಪ ಭಯದಿಂದ ಅವರು ದುಡ್ಡು ಟ್ರಾನ್ಸ್ಫರ್ ಮಾಡಿದ್ದಾರೆ. ಈಗ ಈ ಕೇಸ್ಗಳು ಈಗ ಸದ್ಯಕ್ಕೆ ಈ ತನಿಖೆ ನಡೀತಾ ಇದೆ. ನನ್ನ ಕಡೆಯಿಂದ ಎಲ್ಲರಿಗೆ ಒಂದು ಸಂದೇಶ, ನಾನು ಒಂದು ಮೆಸೇಜ್ ನಾನು ಕೊಡಬೇಕು. ಈ ಥರ ಕಾಲ್ಸ್ ನಿಮಗೆ ಬಂದರೆ ನೀವು ತಕ್ಷಣ 112 ನಂಬರ್ಗೆ ನೀವು ಕಾಲ್ ಮಾಡಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಿ. ಈ ಥರ ಮೆಸೇಜಸ್ ಮೇಲೆ ನೀವು ಯಾವುದು ನಂಬಿಕೆ ಇಟ್ಕೋಬೇಡ. You don't believe them, come and give a complaint to the police station.
Sir, ಈಗ ಹೆಣ್ಮಕ್ಳಿಗೂ ಕಾಲ್ಸ್ ಬರ್ತಾ ಇದಾವೆ ಸರ್.
ಈ ಕ್ರಿಮಿನಲ್ಸ್ ಅಂದರೆ ಎಲ್ಲರಿಗೆ ಕಾಲ್ ಮಾಡ್ತಾ ಇದ್ರೆ, ಅವರು ಗಂಡು ಮಕ್ಕಳು ಇದ್ದರೆ, ಅವರು ಹೆಣ್ಮಕ್ಳು ಇದ್ದರೆ, ಅವ್ರಿಗೆ ಏನೂ ಕಾನ್ಸಿಡರ್ ಮಾಡಲ್ಲ. ಅವ್ರ ಉದ್ದೇಶ ಏನಿದೆ, ವಿಕ್ಟಿಮ್ಸ್ಗಳಿಂದ ನಾವು ದುಡ್ಡು ಮೋಸ ಮಾಡಬೇಕು, ದುಡ್ಡು ತಗೋಬೇಕು ಅವರಿಂದ.
ನೆಕೆಡ್ ಅದು ಆಗಂತೇಳಿ ಏನಾದ್ರು ಪ್ರವೋಕ್ ಮಾಡ್ತಾರೆ ಸರ್?
ಏನು?
ನೆಕೆಡ್ ಆಗ್ಬೇಕಂತೇಳಿ ಏನಾದ್ರು ಪ್ರವೋಕ್ ಮಾಡ್ತಾರೆ ಸರ್? ಅಂದ್ರೆ ಭಯ ಹೆದರ್ಸೋದು.
ನೋಡ್ರಿ ನೋಡ್ರಿ ನೋಡ್ರಿ, ಇದು ಎಲ್ಲ ಕ್ರಿಮಿನಲ್ಸ್ ಇದೆ. ಕ್ರಿಮಿನಲ್ಸ್ ಉದ್ದೇಶ ಏನಿದೆ, ನಿಮ್ಮ ಮೇಲೆ ಈ ಥರ ಆ ಥರ ಅಲಿಗೇಷನ್ ಮಾಡಿದ್ದು, ನೀವು ಹೀಗೆ ಹಾಗೆ ಮಾಡಿದ್ರಿ, ಮತ್ತು ಹೇಗೆ ಅಡ್ವಾಂಟೇಜ್ ಸಿಗಬೇಕು ನಿಮ್ಮ ಮೇಲೆ, ಅವ್ರ ಉದ್ದೇಶ ಇದೆ. ಸೊ ಆ ಮಾಡುವಾಗ ಬಹುಶಃ ವಿಕ್ಟಿಮ್ಸ್ಗೆ ಕೂಡ ಬಹುಶಃ ಆ ಥರ ಇನ್ಸ್ಟ್ರಕ್ಷನ್ಸ್ ಅವರು ಕೊಡ್ತಾರೆ, ನೀವು ನಿಮ್ಮ ಬಟ್ಟೆ ನೀವು ಬಿಚ್ಚಬೇಕು, ನಾವು ನಿಮ್ಮ ಬಾಡಿ ಐಡೆಂಟಿಫಿಕೇಷನ್ ಆಗಬೇಕು, ಆ ಥರ ಇನ್ಸ್ಟ್ರಕ್ಷನ್ಸ್ ಅವರು ಕೊಡ್ಬೋದು. ಯಾಕಂದರೆ ಆಮೇಲೆ ಈ ವಿಡಿಯೋಸಿಂದ ಮತ್ತೆ ಅವರು ಬ್ಲ್ಯಾಕ್ ಮೇಲ್ ಯೂಸ್ ಮಾಡ್ಬೋದು. ಸೊ ಏನೇನು ಇನ್ಸ್ಟ್ರಕ್ಷನ್ಸ್ ಬರ್ತಾ ಇದೆ ಈ ಥರ ಕ್ರಿಮಿನಲ್ಸಿಂದ ನಿಮಗೆ ಈ ಥರ ಮೆಸೇಜಸ್ ಬಂದು, ನಾನು ಫಸ್ಟ್ ಹೇಳಿದ್ದೀನಿ, ಈ ಥರ ಮೆಸೇಜಸ್ ಬಂದರೆ ತಕ್ಷಣ ನೀವು 112 ಕಾಲ್ ಮಾಡಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ. ಬಹುಶಃ ನೀವು ಅವರ ಮೆಸೇಜ್, ನೀವು ಅವ್ರ ಕಾಲ್ಸ್ ನೀವು ಪಿಕ್ ಮಾಡಿದ್ರಿ, ಡಿಸ್ಕನೆಕ್ಟ್ ಕಾಲ್ ಇಮಿಡಿಯೇಟ್ಲಿ ಮತ್ತು ನಮಗೆ ಪೊಲೀಸ್ ಕಂಪ್ಲೇಂಟ್ ಕೊಡಿ. ಅವರು ನಿಮಗೆ ಏನೇನು ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ರೆ, you should not believe them.